ಎಲ್ಲ ನಮ್ಮ ಪತ್ರಕರ್ತ ಮಿತ್ರರಿಗೆ ಪಡುಮಲೆ ಕೋಟಿ-ಚೆನ್ನಯ ಜನ್ಮಸ್ಥಾನ ಸಂಚಲನ ಸಮಿತಿಯ ಪರವಾಗಿ ಈ ಒಂದು ಸುದ್ದಿಗೋಷ್ಠಿಗೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಇಲ್ಲಿ ನಮ್ಮ ವಿಜಯ ಕುಮಾರ್ ಸೊರಕೆಯವರಿದ್ದಾರೆ, ನಮ್ಮ ಉಪಾಧ್ಯಕ್ಷರಾಗಿದ್ದಾರೆ ಕಮಿಟಿದ್ದು. ಟ್ರಸ್ಟಿಯಾಗಿ ಇಲ್ಲಿ ನಮ್ಮ ಶೇಖರ್ ನಾರಾವಿ ಅವರಿದ್ದಾರೆ, ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀಧರ್ ಪಟ್ಲ, ನಮ್ಮ ಇನ್ನೊಬ್ಬರು ಟ್ರಸ್ಟಿಯಾಗಿ ರತನ್ ನಾಯ್ಕ್ ಕರ್ನೂರ್. ವಿಶೇಷವಾಗಿ ಇದೇ ತಾರೀಕು 24ನೇ ತಾರೀಕಿಗೆ ಸಂಜೆ 6:30 ಗಂಟೆಗೆ ನಮ್ಮ ಪಡುಮಲೆ ಕೋಟಿ-ಚೆನ್ನಯ ಜನ್ಮಸ್ಥಾನ ಮೂಲಸ್ಥಾನ ಇರತಕ್ಕಂತಹ ಸಮಾಧಿ ಇರತಕ್ಕಂತಹ ದೇಯಿ ಬೈದಿದ್ದು ನಾಗಬರ್ಮರ ಗುಡಿ ಇರತಕ್ಕಂತಹ ಏರುಕೊಟ್ಟೆ ಎಂಬಲ್ಲಿ ದೀಪೋತ್ಸವ ಮತ್ತು ನಾಗಾರಾಧನೆ ಪೂಜೆ, ವಿಶೇಷ ಪೂಜೆ ನಡೀಲಿಕ್ಕಿದೆ. ನಾವು ಇದು ಸಾರ್ವಜನಿಕವಾಗಿ ಮೊದಲ ಬಾರಿಗೆ ಈ ಒಂದು ಸಭಾ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ತಮ್ಗೆ ಗೊತ್ತಿದ್ದಾಗೆ 2021ರಲ್ಲಿ ಏಪ್ರಿಲ್ 22, 23, 24ಕ್ಕೆ ಬ್ರಹ್ಮಕಳಸವನ್ನು ಮಾಡಿದ್ದೆವು ಆ ಜಾಗದಲ್ಲಿ. ತಮಗೆ ಗೊತ್ತಿತ್ತು, ಆಗ ಕೊರೋನಾ ಬಂದು ಒಂದು ಬಹುದೊಡ್ಡ ಕಾರ್ಯಕ್ರಮ ಇಟ್ಟಿದ್ದೇವೆ ನಾವು. ಕರ್ನಾಟಕದ ಆಗಿನ ಮುಖ್ಯಮಂತ್ರಿ ಯಡಿಯೂರಪ್ಪರ ಕೈಯಲ್ಲಿ ಉದ್ಘಾಟನೆ ಮಾಡುವಂಥ ಕಾರ್ಯಕ್ರಮ ಇತ್ತು. ಆದರೆ ಬ್ರಹ್ಮಕಳಸದ 2 ದಿವಸದ ಮೊದಲು ಕೊರೋನಾ ಕಾನೂನನ್ನು ತಂದು ಯಾವುದೇ ಕಾರ್ಯಕ್ರಮ ಮಾಡಬಾರದು ಅನ್ನುವಂಥ ಸಂದರ್ಭದಲ್ಲಿ ನಾವು ಬ್ರಹ್ಮಕಳಸವನ್ನು ನಿಲ್ಲಿಸಲಿಕ್ಕಾಗುವುದಿಲ್ಲ ಅಂತ ಹೇಳಿಕೊಂಡು ಏಪ್ರಿಲ್ 21, 2021ಕ್ಕೆ 24 ತಾರೀಕಿಗೆ 24 ಏಪ್ರಿಲ್ ಬ್ರಹ್ಮಕಳಸ ಅದು ಏಪ್ರಿಲ್ 24, 2021. ಆನಂತರ ನಾವು ಯಾವುದೇ ಅಲ್ಲಿ ಸಭಾ ಕಾರ್ಯಕ್ರಮ ಮಾಡಿಲ್ಲ. ಆದರೆ ಈ ಬಾರಿ ನಾವೊಂದು ಸಭಾ ಕಾರ್ಯಕ್ರಮ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ಈ ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ತಮಗೆ ಇನ್ವಿಟೇಷನ್ ಕಳಿಸಿದ್ದೀನಿ, ಕೊಟ್ಟಿದ್ದೇನೆ. ಅದರಲ್ಲಿ ನಮ್ಮ ರಾಜ್ಯದ 2 ಜನ ಸ್ವಾಮೀಜಿಗಳು ಬರ್ತಾರೆ, ಮೂಡುಬಿದಿರೆ ಜೈನ ಸ್ವಾಮೀಜಿಯವರು ಮತ್ತು ಬೆಂಗಳೂರಿನ ಭಾರತಿ ಸಂತೋಷ್ ಗುರೂಜಿಯವರು ಅವರು ಬರ್ತಾರೆ. ಕರ್ನಾಟಕ ಸರ್ಕಾರದ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂಭಟ್ರು ಬರ್ತಾರೆ. ನಮ್ಮ ಈ ಜಿಲ್ಲೆಯ ಸಂಸದರಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಬರ್ತಾರೆ, ನಮ್ಮ ಪುತ್ತೂರು ತಾಲೂಕಿನ ಶಾಸಕರಾದಂತಹ ಅಶೋಕ್ ರೈಗಳು ಬರ್ತಾರೆ, ಇಲ್ಲಿನ MLC Kishore ಬೊಟ್ಯಾಡಿಯವರು ಬರ್ತಾರೆ, ಮತ್ತು ಎಕ್ಸ್ MLC ಆಗಿರ್ತಕ್ಕಂಥ ಹರೀಶ್ ಕುಮಾರ್ ಮುಂತಾದ ಸುಮಾರು ಹೆಸರಲ್ಲಿದೆ ಬರ್ತಾರೆ. ಮತ್ತು ಸ್ಥಳೀಯ ಎಕ್ಸ್ ಶಾಸಕರಾದ ಸಂಜೀವ್ ಮಠಂದೂರು ಕೂಡ ಬರ್ತಾರೆ ಈ ಕಾರ್ಯಕ್ರಮಕ್ಕೆ. ಇದರ ಉದ್ದೇಶ ಏನು ಅಂತ ಕೇಳಿದ್ರೆ, ಈ ಕಾರ್ಯಕ್ರಮದ್ದು, ಈ ದೀಪಾವಳಿ ಕಾರ್ಯಕ್ರಮ ಇಡೀ ಪಡುಮಲೆಯ ಜನರ ಕೈಯಲ್ಲಿ ಅಲ್ಲಿ ದೀಪ ಹಚ್ಚುವಂಥ ಕಾರ್ಯಕ್ರಮ ಇದು. ಕಳೆದ ಬಾರಿ ಸುಮಾರು 1,500 ದೀಪಗಳನ್ನು ಜನ ಹಚ್ಚಿದ್ದಾರೆ. ಈ ಬಾರಿ ಕೂಡ ಅಂಥ ಕಾರ್ಯಕ್ರಮವನ್ನು ಒಂದು ಮೊದಲಾಗಿ ಒಂದು ಪಬ್ಲಿಕ್ ಇದರಲ್ಲಿ ಮಾಡಬೇಕು ಅಂತ ಮಾಡಿದ್ವಿ. ತಮ್ಗೆ ಗೊತ್ತಿದ್ದಾಗೆ ಅಲ್ಲಿ ಪ್ರತಿ ತಿಂಗಳ ಸಂಕ್ರಮಣಕ್ಕೆ ವಿಶೇಷ ಪೂಜೆಯನ್ನು ನಾವು ಮಾಡ್ತಾ ಇದ್ದೀವಿ. ಕಳೆದ 5 ವರ್ಷದಲ್ಲಿ ನಾವು ದಿನಕ್ಕೆ 2 ಪೂಜೆ ಇತ್ತು. ಆದರೆ ಅದನ್ನು ಸಂಕ್ರಮಣ ಮಾಡಬೇಕು ಅನ್ನುವಂಥ ಕಾರ್ಯಕ್ರಮ ನಾವು ವಿಶೇಷವಾದಂಥ ಒಂದು ಪ್ರಶ್ನೆ ಎಲ್ಲ ಇಟ್ಟು ಒಂದು 108 ಕಳಸದ ಒಂದು ಪೂಜೆ ಮಾಡಿಸಿ ನಾವೊಂದು ಇನ್ನು ಸಂಕ್ರಮಣ ಮಾತ್ರ ಪೂಜೆ ಮಾಡೋದು ಅಂತ ಹೇಳಿಕೊಂಡು ಕಳೆದ 1 ವರ್ಷದಿಂದ ನಾವು ಸಂಕ್ರಮಣ ಕಳೆದ ಜನವರಿಯಿಂದ ಜನವರಿ ಇನ್ನು ಪ್ರತಿ ವರ್ಷದ ಜನವರಿ 4ನೇ ಆದಿತ್ಯವಾರದಂದು ನಾವು ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತೇವೆ ಪ್ರತಿ ವರ್ಷ. ಅದು ಜನವರಿ 4ನೇ ಶನಿವಾರ, ಅದು ತಾರೀಕು 24 ಆಗ್ಬೋದು, 23 ಆಗ್ಬೋದು. ಪ್ರತಿ ವರ್ಷದ ಜನವರಿ 4ನೇ ಶನಿವಾರ ದಿವಸ ಈ ದೀಪೋತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳುವಂಥ ಇದಕ್ಕೆ ನಾವು ನಮ್ಮ ಸಮಿತಿ ನಿರ್ಣಯ ಮಾಡಿದೆ. ಇದರ ಉದ್ದೇಶ ಕೋಟಿ ಚೆನ್ನಯರ ಚರಿತ್ರೆ, ಇತಿಹಾಸಗಳು ಜನಮಾನಸದಲ್ಲಿ ಸದಾ ಜೀವಂತವಾಗಿ ಇರಬೇಕು ಅನ್ನುವ ದೃಷ್ಟಿಕೋನದಿಂದ ನಮ್ಮ ಸಮಿತಿ ರಚನೆ ಆದರ ಹಿನ್ನೆಲೆ ಇದು. ನಿಮ್ಗೆ ಗೊತ್ತಿರ್ಬೋದು, ದಕ್ಷಿಣ ಭಾರತದಲ್ಲಿ 3 ನೆಲ ಅತ್ಯಂತ ಪವಿತ್ರವಾದ್ದು, ಶ್ರೇಷ್ಠವಾದ್ದು ಅನ್ನೋದನ್ನು ವಿದ್ವಾಂಸರು, ಅಧ್ಯಯನಕಾರರು, ಸಂಶೋಧಕರು ಈ ಬಗ್ಗೆ ಅನೇಕ ಕಡೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದನ್ನು ನಾನು ಲಾಸ್ಟ್ ಬ್ರಹ್ಮಾವರ ಕಳಸ ಸಂದರ್ಭ ಹೇಳಿದ್ದೆ. ಇವನ್ ಧರ್ಮಸ್ಥಳದ ಹೆಗಡೆಯವರು ಕೂಡ ನಾವು ಅವ್ರ ಬಳಿಗೆ ಹೋದಾಗ ಅವರು ಕೂಡ ನಮಗೆ ಪ್ರಶ್ನೆ ಮಾಡಿದ್ರು, ಬಂಟ್ವಾಳ್ರೆ ದಕ್ಷಿಣ ಭಾರತದಲ್ಲಿ 3 ಮಣ್ಣು ಬಹಳ ಶ್ರೇಷ್ಠವಾದ್ದು, ಯಾವುದು ಅಂತ ಗೊತ್ತಿದೆಯಾ ಅಂತ ಕೇಳಿದ್ರು. ನಾವೆಲ್ಲ ಇದ್ದೆವು, ನಮಗೆ ಅದರ ಬಗ್ಗೆ ಹೆಚ್ಚು ಅನುಭವ ಇಲ್ಲ ಅಂತ ಹೇಳಿದ್ದೆ ನಾನು. ಮತ್ತೆ ತುಂಬ ರಾವ್ ರುಕ್ಮ ಪೂಜಾರಿ ಅವರ ಹತ್ರ ಎಲ್ಲರೂ ಕೇಳಿದ್ರು, ಯಾರು ಕೂಡ ಹೇಳಲಿಕ್ಕೆ ಯಾರ ಹತ್ರ ಕೂಡ ಗೊತ್ತಿರಲಿಲ್ಲ, ನಿಜಕ್ಕೂ ಗೊತ್ತಿರಲಿಲ್ಲ.
ಅವ್ರು ಹೇಳಿದರು, ಬಂಟ್ವಾಳರಾಗ ನಾನೇ ಹೇಳ್ತೇನೆ ಅಂತ. ತುಂಬ ಜನ ಇದ್ದರು, ತುಂಬ ಜನ ಇದ್ದರು ಅಲ್ಲಿ ನಡೆದವರು, ಯಾರಿಗೂ ಗೊತ್ತಿರಲಿಲ್ಲ. ಅವ್ರು ಹೇಳಿದರು, ದಕ್ಷಿಣ ಭಾರತದಲ್ಲಿ ಮೂರು ಪವಿತ್ರವಾದ ನೆಲ, ಅದು ಒಂದು ತಿರುಮಲೆ, ಎರಡನೇದು ಶಬರಿಮಲೆ, ಮೂರನೇದೇ ಪಡುಮಲೆ ಅಂತ. ನಾನು ಧರ್ಮಸ್ಥಳ ಅಂತ ಗ್ರಹಿಸಿದ್ದೆ, ಮೂರನೇದು ಪಡುಮಲೆ ಅಂತ ಹೇಳಿದರು. ಎರಡು ಈಗಾಗಲೇ ಜಗತ್ಪ್ರಸಿದ್ಧ ಆಗಿದೆ, ಮುಂದೊಂದು ದಿನ ಪಡುಮಲೆ ಕೂಡ ಶ್ರೇಷ್ಠವಾಗಲಿಕ್ಕೆ ಅವಶ್ಯಕತೆ ಬರ್ತದೆ ಅಂತ ಹೇಳಿದರು. ಇನ್ನು ತಾವೀಗಳು ಯಾರಾದರೂ ಇವತ್ತು ನಮ್ಮ ಕರಾವಳಿಯ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬೋರ್ಡರ್ ಅಂದರೆ ಕೇರಳ ಬೋರ್ಡ್ರಿಗೆ ಹೋದರೆ, ಕಾಸರಗೋಡು ಇರ್ಬೋದು, ಮಂಜೇಶ್ವರ ಇರ್ಬೋದು, ಆ ಕಡೆ ಹೋದರೆ ಇವತ್ತು ಕೂಡ ಅಲ್ಲಿ ನಾನು ಅದು ಮೆನ್ಷನ್ ಮಾಡಿದ್ದೇನೆ, ಇವತ್ತು ಕೂಡ ಅಲ್ಲಿ ಹೇಳ್ತಾರೆ, ತಿರುಮಲ, ಶಬರಿಮಲ, ಪಡುಮಲ ಇದು ஒரு ತುಲ್ಯಮಾಯ ಪ್ರದೇಶಗಳು. ಅಲ್ಲಿ ಒಂದು ಹೆಣ್ಣಿನ ಸ್ವರ ಬರುತ್ತೆ ಅಂತ ಹೇಳ್ಕೊಂಡು ಆ ಸ್ವರ್ಣಕೆದೆಗೆ ಅಂತ ತಮಗೆಲ್ಲ ಅದು ಚರಿತ್ರೆಯಲ್ಲಿದೆ. ಅಲ್ಲಿ ಬರುವ ನೀರು ಕೂಡ ಇವತ್ತು ಅದೇ ಕೂರ್ಮಾವತಾರದ ಕಲ್ಲಿನಲ್ಲಿ ಬಂದ ನೀರು ಗುಪ್ತವಾಹಿನಿಯಾಗಿ ಹರಿದು ಬರುವಂಥ ಕೆರೆ ಅದು. ಸೊ ಈಗ ಅಲ್ಲಿ ರಾಜರಾಜೇಶ್ವರಿ ದೇವಸ್ಥಾನ ಆಗಿದೆ. ಇದು ನಾನು ಯಾಕೆ ಹೇಳ್ತೇನೆ ಅಂತ ಕೇಳಿದ್ರೆ, ಕೋಟಿ ಚೆನ್ನಯರು ಅನ್ನುವಂಥದ್ದು ಒಂದು ಕಾಲ್ಪನಿಕ ವ್ಯಕ್ತಿ ಅಲ್ಲ, ಅವರು ಶಕ್ತಿಯೂ ಅಲ್ಲ, ಅದೊಂದು ಅದ್ಭುತ ಚೈತನ್ಯ ಇರತಕ್ಕಂಥ ಶಕ್ತಿ. ಅಂಥ ಒಂದು ಶಕ್ತಿ ಇರತಕ್ಕಂಥ ಕೋಟಿ ಚೆನ್ನಯರ ಜನ್ಮಸ್ಥಾನ, ಮೂಲಸ್ಥಾನ ಕತ್ತಲಲ್ಲಿ ಇರಬಾರ್ದು, ಅದು ಬೆಳಕಿನಲ್ಲಿ ಇರಬೇಕು. ಅದರ ಚರಿತ್ರೆ ಇತಿಹಾಸಗಳು ತಿರುಚಿ ಹೋಗಬಾರದು. ಮುಂದಿನ ಪೀಳಿಗೆಗೆ ಕೋಟಿ ಚೆನ್ನಯರ ಚರಿತ್ರೆ ಒಂದು ಸ್ಫೂರ್ತಿಯಾಗಿರಬೇಕು, ಪ್ರೇರಣೆ ಆಗಿರಬೇಕು. ಮತ್ತು ನಮ್ಮ ಜಿಲ್ಲೆಯ ಆಧ್ಯಾತ್ಮಿಕ ಸಂಸ್ಕೃತಿ ಪರಂಪರೆಗಳು, ಧಾರ್ಮಿಕ ಪರಂಪರೆಗಳು ಜನಮಾನಸದಲ್ಲಿ ಸದಾ ಜೀವಂತವಾಗಿರಬೇಕು ಅನ್ನೋ ದೃಷ್ಟಿಕೋನದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವೀಗ ಸಭಾ ಕಾರ್ಯಕ್ರಮ ಮುಖಾಂತರ ಇದಕ್ಕೂ ಜನರ ಹತ್ತಿರ ಹೋಗಬೇಕು ಅನ್ನೋದನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕ್ಷೇತ್ರವನ್ನ ನಾವು ಯಾವುದೇ ಒಂದು ಜಾತಿಗೆ, ಒಂದು ಸಮುದಾಯಕ್ಕೆ ಸೀಮಿತವಾಗಿರಿಸದೆ ಸಮಸ್ತ ಜನಾಂಗಕ್ಕೆ ಸೇರಿದಂಥ ಒಂದು ಶಕ್ತಿಯಾಗಿ ಅದು ಆ ಕ್ಷೇತ್ರ ಕೇಂದ್ರ ಮಾಡಬೇಕು, ಒಂದು ಆರಾಧನಾ ಕೇಂದ್ರ ಮಾಡಬೇಕು ಅನ್ನುವಂಥ ನಮ್ಮ ಒಂದು ಇಚ್ಛೆಯೂ ಹೌದು, ನಮ್ಮ ಕನಸು ಕೂಡ ಹೌದು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಅಗತ್ಯ ಇದೆ. ಇನ್ನೊಂದು ವಿಶೇಷ ನನಗೆ ಅಧ್ಯಯನ ಆದಾಗ ನಾವೆಲ್ಲ ಇಲ್ಲಿಯ ಹಿಂದೂಗಳು ಏನು ಹೇಳ್ತೀವಿ, ಕಾಶಿ ಪವಿತ್ರ ಅಂತ ಹೇಳ್ತೀವಿ. ಕಾಶಿಗೆ ಹೋಗಿದ್ರೇನೆ ಒಂದು ಮೋಕ್ಷ ಅಂತ. 2000 ವರ್ಷಗಳ ಹಿಂದೆ ಇಸ್ಲಾಂ ಮತ್ತು ಕ್ರೈಸ್ತ ಧರ್ಮಗಳು ಇಲ್ಲಿ ಆ ತುಳುನಾಡಿಗೆ ಬರದ ಹಿಂದೆ ಸಂದರ್ಭದಲ್ಲಿ ನಮ್ಮ ತುಳುನಾಡು ಜಿಲ್ಲೆಯಲ್ಲಿ 5 ವರ್ಗಗಳಿತ್ತು. ಪಂಚವರ್ಣದ ಮಣ್ಣಿನಲ್ಲಿ ಪಂಚವರ್ಗದ ಜನರು ಮಾತ್ರ ಇದ್ದರು. ಅದು ಕಂಡಾಲರು ಒಂದು, ಎರಡನೇದ್ದು ಬಿಲ್ಲಾಲರು, ಮೂರನೇದ್ದು ಮುರಕಾಲರು, ನಾಲ್ಕನೇದು ಮುಂಡಾಲರು, ಐದನೇದು ಸ್ಥಾನಿಕರು. ಈ 5 ವರ್ಗ ಬಿಟ್ಟರೆ ಈ ಪಂಚವರ್ಣದ ಮಣ್ಣಿನಲ್ಲಿ ಬೇರೆ ಯಾವುದೂ ಇರಲಿಲ್ಲ. ಆ ಕಾಲಘಟ್ಟದಲ್ಲಿ ಪಡುಮಲೆ ಕಾಶಿಗೆ ಹೋದರೆ ಎಷ್ಟು ಎಷ್ಟು ಒಬ್ಬನ ಮೋಕ್ಷ ಇತ್ತು, ಹಾಗೆ ಪಡುಮಲೆಗೆ ಹೋದರೂ ಕೂಡ ಅದೇ ಕಾಶಿಗೆ ಹೋದಷ್ಟೇ ಪವಿತ್ರ ಮಣ್ಣಿದೆ ಅಂತ ಅನ್ನುವಂಥದ್ದು ಪ್ರತೀತಿ ಅಧ್ಯಯನ ಮಾಡಿದಾಗ ಗೊತ್ತಾಗುತ್ತೆ. ಅದಕ್ಕೆ ನಾನು ಹೇಳುದು ಪಡುಮಲೆ. ಆಗ ನನಗೆ ಗೊತ್ತಾಯಿತು ಹೆಗಡೆಯವರು ಯಾಕೆ ಹೇಳಿದ್ರು ಪಡುಮಲೆ ಅಂತ. ಕೇರಳದಲ್ಲಿ ಯಾಕೆ ಇದು ಒಂದು ತುಲ್ಯಮಾಯ ಪ್ರದೇಶಗಳಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ನನಗೆ ಈಗ ಗೊತ್ತಾಯ್ತು. ಅಂದರೆ ಇದೊಂದು ಪಡುಮಲೆ ಅನ್ನುವಂಥದ್ದು ಒಂದು ಅದ್ಭುತವಾದಂಥ ಆಧ್ಯಾತ್ಮಿಕ ಚೈತನ್ಯದ ನೆಲ. ಇದು ಪ್ರತಿಯೊಬ್ಬನಿಗೆ ಗೊತ್ತಾಗಬೇಕು ಅಂತಾದರೆ ಪತ್ರಕರ್ತರ ಸಹಕಾರ ಕೂಡ ನಮಗೆ ಅಗತ್ಯ ಎಂಬ ದೃಷ್ಟಿಯಿಂದ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಅದು ದೀಪೋತ್ಸವ ಎಷ್ಟೊತ್ತಿಗೆ?
ಸಂಜೆ 6:30 ಗಂಟೆಗೆ.
6:30.
ಹೌದು, ಅದು 7:30 ಅಂತ ಇಟ್ಟಿದ್ದೇವೆ. ಅದು 7 ಗಂಟೆ ಅದು ಆದ ಅಂದರೆ ದೀಪ ಹಚ್ಚಲಿಕ್ಕೆ ಉಂಟು ನೋಡಿ, ಅಲ್ಲಿ ತುಂಬ ದೀಪ ಹಚ್ಚಲಿಕ್ಕೆ ಉಂಟು. ನಮ್ಮ ಇಡೀ ಕಂಪೌಂಡ್
ಜನರೇ ಹಚ್ಚುದ? ಜನರೇ ಹಚ್ಚುದ?
ಜನರೇ ಹಚ್ಚುದು.
ಜನರು
ಬಂದ ಮಕ್ಕಳು, ಹೆಂಗಸರು ಎಲ್ಲರೂ ಅವರವರು ಹಚ್ಚಬೇಕು. ಅಲ್ಲಿ ಮಣ್ಣಿನ ತಿಬಲೆ ಇದೆ, ಅದಕ್ಕೆ ಎಣ್ಣೆ ಹಾಕಿ ಬತ್ತಿ ನಾವು ಹಾಕಿರ್ತೀವಿ.
ಮಣ್ಣಿನ ಹಣ,
ಬಂದು ಪ್ರತಿಯೊಬ್ಬರು ಅವರವರ ಸಂಕಲ್ಪವನ್ನ ಮಾಡಿ
ಈ ಬಾರಿ ಎಷ್ಟು ಜನ ಹಚ್ತಾರೆ?
ಎಲ್ಲ ಹೇಳಿದ್ದೇವೆ ನಾವು. ತುಂಬ ಜನ
ಅಲ್ಲ, ಈಗ ದೀಪೋತ್ಸವ ಅಂದ್ರೆ ಈಗ ಕೆಲವು ಕಡೆಯಲ್ಲಿ ಇದೆ, ಕೊಳ್ಳೂರಲ್ಲಿ ಇದೆ. ಈ ದೀಪಕ್ಕೆ ಅಂದ್ರೆ ಒಂದು 25 ರೂಪಾಯಿ ಯಾವ್ದಿಲ್ಲ, ಉಚಿತ.
ನಾವು ಅಂಥದ್ದು ಯಾವುದೇ ಹಣ ನೋ ನೋ ನೋ.
ಭಕ್ತಿ ಮಾತ್ರ.
ನಮ್ಮಲ್ಲಿ ಭಕ್ತಿಯ ದೀಪ ಹಚ್ಚಿ, ಸಂಕಲ್ಪದ ದೀಪ ಹಚ್ಚಿ ಅಂತ
ಎಣ್ಣೆ ಬತ್ತಿಯನ್ನು ಕೂಡ ನಾವು ಅಂಗಡಿಯಿಂದ ಕೊಡ್ತೇವೆ, ಅವ್ರು ತರ್ಲಿಕ್ಕೆ ಇಲ್ಲ, ದೀಪ
ನಾವೇ ಕೊಡ್ತೀವಿ.
ಸರ್, ನಮಗೊಂದು
ಕೊಡ್ತೀವಿ.
ಅಲ್ಲ ಸರ್, ಈಗ ಜನರಿಗೆ ಸೇವೆ ಅಂತ ಆಗುದಿಲ್ಲಲ್ಲ.
ಕ್ಯೂರಿಯಾಸಿಟಿ ಇದೆ ಏನಂದ್ರೆ, ಈಗ ಉದಾಹರಣೆಗೆ
ಈಗ ಅವರು ಉಚಿತವಾಗಿ ಮಾಡಿದ್ರೆ ಅದು ಜನರ ಸೇವೆ ಅಂತ ಆಗುದಿಲ್ಲ, ಅದು ನಿಮ್ಮ ಸೇವೆ ಆಗ್ತದೆ.
ಅಲ್ಲಲ್ಲ, ಅವರು ನೋಡಿ ದೀಪ ಹಚ್ಚಿ ನೋಡಿ ಹೇಳ್ತೀನಿ, ಅವ್ರು ಬಂದವರು ಅಲ್ಲಿ ಡಬ್ಬಿಗೆ ಹಣ ಹಾಕ್ತಾರೆ, ಖಂಡಿತ ಹಾಕ್ತಾರೆ, ಎಲ್ಲರೂ ಹಾಕ್ತಾರೆ.
ಅಲ್ಲ, ದೀಪ ಹಚ್ಚುವುದು ಅವರ ಸೇವೆ.
ಮತ್ತು ಅವರು ಅಲ್ಲಿ ಇದಕ್ಕೆ ಏನಾದರೂ ರಶೀದಿ ಮಾಡ್ತಾರೆ, ಎಣ್ಣೆ ತರ್ತಾರೆ, ಅವ್ರು ತರ್ತಾರೆ.
ಎಣ್ಣೆ ತರ್ತಾರೆ.
ನಾವು ಎಣ್ಣೆ ತಣ್ಣಿ ಅಂತ ಹೇಳೋದಿಲ್ಲ, ನಾವು ದೀಪ ಹಾಕಿಡ್ತೀವಿ, ನೀವು ಬಂದು ಸೇವೆ ಮಾಡಿ, ಅದು ಸಂಕಲ್ಪ ಸೇವೆ, ಅದು ಭಕ್ತಿಯ ಸೇವೆ ಮಾಡಿ ಅಂತ. ನಾವು ದುಡ್ಡಿಗೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇಲ್ಲ.
ಅದು ತುಂಬ ಬರಬೇಕು, ಅದು ಕೂಡ ಇಲ್ಲ. ನಾವು ಇಷ್ಟೀಗ 6 ವರ್ಷ ಆಯಿತು, ನಾವೇ ನಮ್ಮ ಕೈಯಲ್ಲೇ ಅದನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಇನ್ನೊಬ್ಬ ಆಸೆ ಮಾಡಲೇ ಇಲ್ಲ. ಈಗ ಗೊತ್ತಿರ್ಬೋದು, ಬಂದವರಿಗೆ ಯಾರಿಗೂ ಗೊತ್ತಿರ್ಬೋದು ನಿಮಗೆ, ಪ್ರತಿದಿನ ಪೂಜೆ ಆಗ್ತಾ ಇತ್ತು ಅಲ್ಲಿ, ತಿಂಗಳಿಗೆ ಇಷ್ಟು ಖರ್ಚಿದೆ, ನಾವೇ ಯಾಕೆ ಮಾಡ್ತಾ ಇದ್ದೀವಿ, ಪಬ್ಲಿಕ್ಕಿಂದ ನಾವು ತಗೊಳ್ಳಿಲ್ಲ ಇದನ್ನು. ಅದಕ್ಕೋಸ್ಕರ ನೀವು ಅದು ಹೇಳೋದಕ್ಕೆ ರೈಟ್, ಯಾಕಂದರೆ ಅದನ್ನು ಒಂದು ಸಾರ್ವಜನಿಕವಾಗಿ ಮಾಡಬೇಕು, ಪ್ರತಿಯೊಬ್ಬನ ಕೂಡ ಅದಕ್ಕೆ ಭಾಗಿಯಾಗಬೇಕು ಅನ್ನೋದು ಮಾಡ್ತಾ ಇದೆ. ಬರುವ ವರ್ಷ ನಾವು ಊರಿನವರು ಸೇರಿಸಿ ಉತ್ಸವ ಸಮಿತಿ ಅಂತ ಮಾಡ್ತೇವೆ. ನೆಕ್ಸ್ಟ್ ಇಯರ್ ಉತ್ಸವ ಸಮಿತಿ ಅಂತ ಮಾಡ್ತೀವಿ. ಅಲ್ಲಿಗೆ ಊರಿನವರೆಲ್ಲ ಅದಕ್ಕೆ ಪದಾಧಿಕಾರಿಗಳನ್ನು ಮಾಡಿ ಅವರನ್ನು ಸೇರಿಸಿಕೊಂಡು ಇದೊಂದು ಸಾರ್ವಜನಿಕ ಕಾರ್ಯಕ್ರಮ ಆಗಿ ಮಾಡುವಂಥ ಒಂದು ನಮ್ಮ ಯೋಚನೆ ಹಾಕಿ ಮಾಡಿದ್ದೀವಿ. ಅದು 100% ನೆಕ್ಸ್ಟ್ ಇಯರ್ ಮಾಡ್ತೀವಿ ನಾವು. ಅದೇ ಪೂರ್ವಭಾವಿಯಾಗಿ ಇದೊಂದು ಸ್ಟಾರ್ಟಿಂಗ್, ಇದಕ್ಕೊಂದು ಇದು ಹೇಳ್ತಾರೆ, ಅದು ಸ್ಟಾರ್ಟಿಂಗ್ ಮಾಡ್ತೀವಿ.
ಸರಿ, ನನಗೊಂದು ಕ್ಯೂರಿಯಾಸಿಟಿ ಏನು ಗೊತ್ತಾ, ಈಗ ದೀಪೋತ್ಸವ ನಡೆಯುವುದಲ್ಲಿ ಅಂದರೆ
ಹಾಂ, ಅಲ್ಲಿ ದೇವಿ ಬೈದೆದ್ಯ ಸಾನ್ನಿಧ್ಯ, ಬೆರ್ಮರ ಸಾನ್ನಿಧ್ಯ.
ಎಸ್
ನಿಮ್ಗೆ ಅದನ್ನು ನಾನು ಹೇಳಬೇಕು ನೋಡಿ. ನಾವು ಇವತ್ತು ಪರಶುರಾಮ ಷಷ್ಠಿ ಅಂತ ಹೇಳ್ತೀವಿ, ಹೌದಲ್ಲ? ನಾನು 2000 ವರ್ಷಗಳ ಹಿಂದೆ ಬೆರ್ಮರು ಅನ್ನುವಂಥದ್ದೇ ನಮ್ಮ ತುಳುನಾಡಿನ ರಿಯಲ್ ಶಕ್ತಿ.
ಮೂಲ
ನಾವೆಲ್ಲ ಅದನ್ನೇ ಕೋಟಿ ಚೆನ್ನಯರು ಬೆರ್ಮೆರೆ ಅಂತ ಹೇಳಿದದೇ, ಕೆಮ್ಮಲತ ಬರ್ಮ ಅಂತ ಹೇಳ್ತಾರೆ, ಹೇಳಿ ಬೆರ್ಮರೆ. ಅದಕ್ಕೋಸ್ಕರ ನಾನು ಆ ಬೆರ್ಮರ ಗುಡಿಯಲ್ಲಿದೆ, ಇದು ಮೂಲ. ನೀವು ಎಷ್ಟೋ ಜನ, ನಾವು ನನ್ಗೆ ಗೊತ್ತಿಲ್ಲ, ನಾನೀಗ ಅಲ್ಲಿ ಹೋದ ನನಗೆ ಗೊತ್ತಾಗಿರೋದು ಬೆಳ್ತಂಗಡಿ, ಬಂಗಾಡಿ, ಇಲ್ಲಿಂದ ಮೂಡುಬಿದ್ರಿಂದ ಈ ಮುಗೇರರು ಅವರ ಅಲ್ಲಿ ಕೂಡ ಕೋಟಿ ಚೆನ್ನಯರಾಗಿದ್ದಾರೆ. ಅವರಿಗೆ ಅವರು ಬಂದಿಲ್ಲಿ ಮುಡಿಪುನಾಗೆ ದುಡ್ಡು ಕಂದು ಹಾಕ್ತಾರೆ ಅಲ್ಲಿಗೆ ಡಬ್ಬಿಗೆ. ಅಂದ್ರೆ ಅವರದ್ದು ಕೂಡ ಮೂಲ ಇದೆ ಬೆರ್ಮರಂತೆ. ನೀವು ನಂಬ್ತಿರೋ ಬಿಡ್ತಿರೋ, ಬ್ರಹ್ಮಕಳಸ ದಿವಸ 4 ಕೃಷ್ಣ ಸರ್ಪ, ಹಳದಿ ಟೈಪಿನ ನಾಗ, ಕಂದು ಕಲ್ಲು ಮತ್ತು ಎಲೆ ನಾಗ. ನಾನು ನೋಡಿದ್ದು ಫಸ್ಟ್ ಟೈಮ್ ಅಲ್ಲಿ. ಇದು 4 ಕೂಡ ಅಲ್ಲಿ ಬ್ರಹ್ಮಕಳಸ ಆಗ ಬಂದು ನಿಂತಿದೆ. ಯಾರು ನಂಬ್ತೀರ ನೀವು? ಅದರ ವಿಡಿಯೋ ಇದೆ, ಬೇಕಾದ್ರೆ ನೀವು ಕೊಡ್ತೇನೆ ನಾನು. ಅದು ನಮಗೆ ಗೊತ್ತಿಲ್ಲ ಅದರ ಶಕ್ತಿ. ಆಗ ನಮಗೆ ತಂತ್ರಿವರ್ಯರ ಅಂತ ರವೀಶ್ ತಂತ್ರಿ ಅವರು ಹೇಳಿದರು, ಸುಬ್ರಹ್ಮಣ್ಯ ಮತ್ತು ಪಡುಮಲೆ ಈ ನಾಗ ಅಲ್ಲಿದ್ದು ಇಲ್ಲಿ ನಡೀತದೆ, ಇಲ್ಲಿದ್ದು ಅಲ್ಲಿ ನಡೀತದೆ ಅಂತ ಹೇಳಿದ್ರು. ನಮ್ಗೆ ಕೂಡ ಗೊತ್ತಿರಲಿಲ್ಲ ಅದು. ಅಂದ್ರೆ ಅಷ್ಟೇ. ಈಗ ಪ್ರತಿ ಸಂಕ್ರಮಣಕ್ಕೆ ಎಲ್ಲೆಲ್ಲಿಂದ ಬರ್ತಾರೆ, ಕಣ್ಣು ಸರಿ ಇಲ್ಲದವರು, ಆರೋಗ್ಯ ಸರಿ ಇಲ್ಲದವರು, ಅವರಿಗೆ ನಾವಲ್ಲಿ ಪ್ರಸಾದ ಕೊಡೋದೇನು ಗೊತ್ತುಂಟ? ಒಂದು ತೀರ್ಥ ಮತ್ತೊಂದು ಅರಸಿನ ಉಡಿಯ ಪ್ರಸಾದ ಅಷ್ಟೇ.
ಸರಿ, ಅದಕ್ಕೆ ಪೂರಕವಾಗಿ ನಮ್ದು ಪ್ರಶ್ನೆ ಇದೆ.
ಹಾ
ಈಗ ದೇವಸ್ಥಾನಗಳನ್ನು ಇನ್ನೊಂದು ಮಾಡ್ಬೋದು ಅಲ್ವಾ?
ಹೌದು,
ಕೋಟಿ ಚೆನ್ನಯರದ್ದು ಎಲ್ಲೂ ಬೇಕಾದ್ರೂ ಮಾಡ್ಬೋದು. ಆದ್ರೆ ಸಮಾಧಿಯನ್ನು ಮಾಡ್ಲಿಕ್ಕಾಗತ್ತಾ ಅಂತ ಒಂದು ಪ್ರಶ್ನೆ ಇರೋದು.
ಇಲ್ಲ ಸಮಾಧಿ.
ಯಾಕಂದ್ರೆ ಈಗ ಪಡುಮಲೆಯಲ್ಲಿ ಸಮಾಧಿ ಇದೆ ದೇವೈದ್ಯದ್ದು.
ಹಾ ಹೌದು.
ಈಗ ಇಲ್ಲಿ ಗೆಜ್ಜಗಿರಿಯಲ್ಲಿ ಕೂಡ ಒಂದು ಸಮಾಧಿ ಇದೆ,
ಅಲ್ಲಲ್ಲ, ಈಗ ನಾನು ಹೇಳುದು ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನಿಗೆ ಒಮ್ಮೆ ಸಾಯುದು, 2 ಸಲ ಸಾಯ್ಲಿಕ್ಕಿಲ್ಲ.
ಇದೆಯಾ?
ಇಲ್ಲ. ಅದಕ್ಕೆ ನಿಮಗೆ ತಂದಿದ್ದೇನೆ. ಸಮಗ್ರ ಕೋಟಿ ಚೆನ್ನಯ ಅಂತ ಬನ್ನಂಜೆ ಬಾಬು ಅಮೀನ್ ಅಂತ ಇದ್ದಾರೆ ಅವರು, ಡಾಕ್ಟರ್ ಅವ್ರು ಓದಿದ್ರಲ್ಲ ನೋಡಿ, ಅದರಲ್ಲಿ ಇದೆ ಅಲ್ಲ ಎಲ್ಲಿ ಮಾಡಿದಂತ.
ಹೌದು, ಗೊತ್ತಾಯ್ತು, ನಾವು ಓದಿದ್ದೇವೆ. ಅಲ್ಲ, ಆದ್ರೆ ಈಗ ಈ ಗೊಂದಲ ಯಾಕೆ ಅಂತ ಹೇಳ್ತೇನೆ, ಉದಾಹರಣೆಗೆ ನೀವು ಅದನ್ನ ತಪ್ಪು ಅಂತ ನಾನು ಆ ರೀತಿಯಲ್ಲಿ ಹೇಳಿದ್ದಲ್ಲ.
ಇನ್ನು ಇದು ಅಲ್ಲಲ್ಲ, ಅಲ್ಲ ನಾವು ನೋಡಿ
ಉದಾಹರಣೆಗೆ ಜನ ಹೇಗೆ ನಂಬಬೇಕು ಅನ್ನೋದು ಎರಡೂ ಕಡೆಗಳಲ್ಲಿಯೂ ಕೂಡ ಈ ರೀತಿಯ ಸ್ಮಾರಕ ಇದಿದೆ ಅಂತ ಹೇಳಿದ್ದಾರೆ, ಸಮಾಧಿ ಇದೆ ಅಂತ.
ನೋಡಿ, ದೇವರು ಪ್ರತಿಯೊಬ್ಬನಿಗೂ ಕಣ್ಣು, ಕಿವಿ, ಮೂಗು, ನಾಲಿಗೆ, ಕೈ, ಕಾಲು, ಮೆದುಳು ಕೊಟ್ಟಿದ್ದಾನೆ ಅಲ್ವಾ? ಯೋಚನೆ ಮಾಡುವುದು ಅದು. ಕೃಷ್ಣ 18 ಅಧ್ಯಾಯದ ಭಗವದ್ಗೀತೆಯನ್ನು ಹೇಳಿದ್ದಾನೆ ಅರ್ಜುನನಿಗೆ. ಎಲ್ಲ ಹೇಳಿದ ನಂತರ ಅರ್ಜುನನ ಹತ್ರ ಹೇಳ್ತಾರೆ ಕೃಷ್ಣ, ನೋಡಿ ನಾನು ಹೇಳಿದ್ದು ಹೇಳಿದ್ದೇನೆ, ಆಯ್ಕೆ ಮಾಡುದು ನಿನ್ನ ಕೈಯಲ್ಲಿ ಅಂತ, ಆಯ್ಕೆ ನಿನ್ನ ಕೈಯಲ್ಲಿ. ಹಾಗೆ ಇದರಲ್ಲಿ ನಾವು ಏನು ಚರಿತ್ರೆ, ಇತಿಹಾಸ, ಗ್ರಂಥಗಳು ನೋಡಿ, ಇದನ್ನು ಬರೆದವರು ಕೋಟಿ ಚೆನ್ನಯ್ಯರನ್ನ ಜಗತ್ತಿಗೆ ಪರಿಚಯ ಮಾಡಿದವರು ಯಾರು ಗೊತ್ತಾ ನಿಮಗೆ? ಗೊತ್ತಿಲ್ಲ. 1882ರಲ್ಲಿ ಫೆಡ್ರಿಕ್ ಮ್ಯಾಂಗೆನೂರು ಅಂತ ಜರ್ಮನಿ ವಿದ್ವಾಂಸ ಇಲ್ಲಿ ತುಳುನಾಡಿಗೆ ಬಂದು ತುಳು ಕಲಿತು ಪಾರ್ದನವನ್ನ ಅಧ್ಯಯನ ಮಾಡಿ ಅವನು ಬರೆದಂತಹ ಮೊಟ್ಟ ಮೊದಲ ಅಕ್ಷರ ಕೇಳಿಸಿದವರು ಫೆಡ್ರಿಕ್ ಮ್ಯಾಂಗೆನೂರು, 1882. ಆನಂತರ 1886ರಲ್ಲಿ ಇಂಗ್ಲೆಂಡ್ನ ವಿದ್ವಾಂಸರು FM Burnell, August Manner ಅನ್ನುವಂತಹ ಇಬ್ಬರು ವಿದ್ವಾಂಸರು ಬಂದು ಫೆಡ್ರಿಕ್ ಮ್ಯಾಂಗನೂರ್ ಬರೆದಂಥದ್ದನ್ನೇ ಸ್ಟಡಿ ಮಾಡಿ ಅದನ್ನು ಸ್ವಲ್ಪ ಅಮೆಂಡ್ಮೆಂಟ್ ಮಾಡಿ ಬರೆದರು. ಇದು ನಿಮಗೆ ಬಾಷಲ್ ಮಿಷನ್ಗೆ, ನಾನು ತರಲಿಲ್ಲ, ಇಲ್ಲ ನನ್ನ ಹತ್ರ ಇದೆ. ಬಾಷಲ್ ಮಿಷನ್ಗೆ ಹೋದರೆ ಮಂಗಳೂರಲ್ಲಿ ಈ ಸ್ಟಡಿ ಕೋಟಿ ಚೆನ್ನಯ್ಯರ ಬಗ್ಗೆ ಇದೆ, ಗೊತ್ತಾಯ್ತಲ್ಲ? The devil worship ಅಂತ ಅದರ ಹೆಡ್ಲೈನ್ ಇದೆ, the devil worship ಅಂತ ಬರ್ತಾರೆ. ಅದರಲ್ಲಿ ಕೋಟಿ ಚೆನ್ನಯ್ಯರ ಚರಿತ್ರೆ ಇದೆ. ಅದನ್ನು ಆ ಮೂವರು ಬರೆದದ್ದನ್ನ ಕನ್ನಡಕ್ಕೆ ಇಳಿಸಿದ ಮೊಟ್ಟ ಮೊದಲ ಕನ್ನಡ ಸಾಹಿತ್ಯ ಯಾರು ಪಂಜ ಮಂಗೇಶ್ವರ 1937ರಲ್ಲಿ ಕೋಟಿ ಚೆನ್ನಯ್ಯರ ಬಗ್ಗೆ ಬರೆದಿದ್ದಾರೆ. ಅದನ್ನು ನೋಡಿ, ಅದರಲ್ಲಿ ಕರೆಕ್ಟ್ ಇದೆ. ಈಗ ನಾವು ನೋಡುದು ಇತಿಹಾಸ ಬೇಕಲ್ಲ.
ಅಲ್ಲ, ಕರೆಕ್ಟ್. ನೀವು ಹೇಳಿದ ಈಗ ನೀವು ಹೇಳಿದ್ದನ್ನು ಅಲ್ಲ ಅಂತ ಹೇಳ್ತಾ ಇಲ್ಲ, ಅವ್ರು ಬರ್ದದ್ದನ್ನು ಅಲ್ಲ ಅಂತ ಹೇಳ್ತಾ ಇಲ್ಲ.
ಅಲ್ಲ, ನಾನು ಕೇಳುದು ಅಲ್ಲ, ನೀವು ನೋಡಿ,
ಆದ್ರೆ ಜನರಿಗೆ ಅದು ಗೊತ್ತಾಗ್ತಾ ಇದೆಯಾ ಅಂತ.
ಅದು ನೀವು ಬರಿಬೇಕು. ನಿಮ್ಮನ್ನು ಕರೆದದ್ದು ಯಾಕೆ ನಾನು? ನಿಮ್ಮನ್ನು ಕರೆದದ್ದು ಯಾಕೆ ನಾನು? ನೀವು ಬರೀರಿ ಅಂತ ಕರೀತದ್ದು, ಖಾಲಿ ನಿಮ್ಮನ್ನು ಕರೆದದ್ದೇನೆ ಇಲ್ಲಿ? ಇಲ್ಲ, ನಾವು ಹೇಳಿದ್ದನ್ನು ಬರೀರಿ. ಆಗ ಜನರಿಗೆ ಅರ್ಥ ಮಾಡ್ತಾರೆ. ಜನರು ಏನು ಹುಷಾರಿದ್ದಾರೆ ಜನರು, ನೀವು ಆ ದೇವರ ಬ್ರಿಲಿಯಂಟ್.
ಜನ ಹುಷಾರಿದ್ದಾರೆ, ಜನ ಹುಷಾರಿಲ್ಲ ಅಂತಲ್ಲ.
ನೀವು ನಾನು ಕೇಳಿದ ಇಷ್ಟೇ, ನಾನು ಹೇಳಿದ್ದನ್ನು ಬರೀರಿ, ಜನರು ಯೋಚನೆ ಮಾಡ್ತಾರೆ ಹೌದಾ ಅಲ್ವಾ ಅಂತ. ಅಲ್ಲಿ ಇವತ್ತಿಗೆ ನೀವು ಹೋದ್ರೆ ಅಲ್ಲಿ ಹಿಂದೆ ನಾವೆಲ್ಲ ನನ್ನ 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 ನೆನಪಿದೆ, ನಮ್ಮ ಹಿಂದೆ ನನ್ನ ತಾಯಿ ಅಜ್ಜಿಯಲ್ಲಿ ಸತ್ತಾಗ ಸುಟ್ಟು ಆಗ ಸ್ಮಶಾನ ಇರಲಿಲ್ಲ. ನನ್ನ ಅಜ್ಜಿ ನನ್ಗೆ ಗೊತ್ತಿದೆ. ಅಲ್ಲಿಯೇ ನಾವು ಹುಟ್ಟಿದಲ್ಲಿ ಅದು ಮಣ್ಣೆಲ್ಲ ಮಾಡಿ ತರೋಳಿ ಮರ ಅಂತ ನಾವು ಈಗ ತುಳಸಿ ಆಗ್ತದೆ, ಆಗ ಸರೋಳಿ ಮರ ಅಂತ ಇರ್ತದೆ. ಇವತ್ತಿಗೂ ಆ ತರೋಳಿ ಮರ ಇದೆ. ನೀವು ಎಲ್ಲಿ ಜಗತ್ತಿನ ಯಾವ ಮೂಲೆಗೆ ಹೋಗಿ, ನಾನು ಅನೇಕ ಫಾರೆಸ್ಟ್ ಆಫೀಸರ್ಗಳೆಲ್ಲ ಮಾತಾಡಿದ್ದೀನಿ, ಸರೋಳಿ ಮರ ಎಷ್ಟು ತೋರ ಆಗುತ್ತೆ ಅಂತ. ಹೆಚ್ಚಂದ್ರೆ ಇಷ್ಟು, ಒಂದು 6.5-7 ಇಂಚಿನಲ್ಲಿ ತೋರ ಆಗುತ್ತೆ, ಅದಕ್ಕೆ ದೊಡ್ಡ ತರೋಳಿ ಮರ ಆಗುದಿಲ್ಲ, ಅದು ಸಾಯ್ತದೆ, 100 ವರ್ಷ ಸಾಯ್ತದೆ. ಇದು ನೋಡಿ 600 ವರ್ಷ ಕಳೆಯಿತು, ಇಷ್ಟು ತೋರ ಇದೆ.
ಇಷ್ಟು ದೂರ ಇದೆ, ಹೆಚ್ಚು ಎತ್ತರ ಇಲ್ಲ. ಅದರ ಗೆಲ್ಲು ಕಡಿದ್ರೆ ಹಾವು ಬರ್ತದೆ. ನಾವು ಅದನ್ನು ರಿನೋವೇಷನ್ ಮಾಡುವಾಗ ನಾವು ಎಷ್ಟು ನಾಗ ಎದುರು ಬಂದು ನಿಲ್ತದೆ. ನಾವು ಪ್ರಾರ್ಥನೆ ಮಾಡಿದ್ದೇವೆ, ಇದು ರಿನೋವೇಷನ್ ಮಾಡೋದು ನಮ್ಮ ಇದು ಹಾಳು ಮಾಡ್ಲಿಕ್ಕೆಲ್ಲ ಅಂತ ಹೇಳಿದಾಗ ನಂತರ ಹೋಗ್ತದೆ. ತೀರ್ಥಬಾವಿ ಮಾಡುವಾಗಲೂ ಹಾವು ಬಂದು ನಿಲ್ತದೆ. ಎಲ್ಲಿಯಾದ್ರೂ ಉಂಟಾ ನೀವು ಹೇಳಿ? ಅದು ಏನಿಲ್ಲದ್ರೆ ಅದು ಅಲ್ಲಿ ಆಗುತ್ತಾ? ನನ್ನ ಹತ್ರ ವಿಡಿಯೋ ಇದೆ, ನಾನು ಈಗ ತರಲಿಲ್ಲ ನಿಮಗೆ. ವಿಡಿಯೋ ತೋರಿಸಿ ನೋಡಿ, ಆಗ ಗೊತ್ತಾಗುತ್ತೆ ನಿಮಗೆ.
ಸರಿ, ಈಗ ನಾಗಬ್ರಹ್ಮರು ಅದಕ್ಕಿಂತಲೂ ಮೊದಲೇ ಕೋಟಿ ಜನರಿಗೆ ಮೊದಲೇ ಇದ್ದವರು.
ಹೌದು, ಬೆಂಬರಂದ್ರೆ ಮತ್ತೆಂಥದ್ದು ಸತ್ಯದೆ.
ಸತ್ಯವ ಸತ್ಯದಾನೆ. ಈಗ ಒಂದು ಅಂತ ಬ್ರಹ್ಮದೇವರ ಸನ್ನಿಧಿಯಲ್ಲಿ ಒಂದು ಶವವನ್ನು ಸಂಸ್ಕಾರ ಮಾಡುವ ಕ್ರಮ ಇದೆ
ಹಾ ನೋಡಿ, ಇದು ರಾಜರಾಜೇಶ್ವರಿ. ನೀವು ದೇವಿ ಬೈದ್ಯದ ಅಂತ ಕೇಳಿದ್ರೆ ಕೇಳಿಪ್ಪ ನೋಡಿ, ಮನುಷ್ಯನ ಚರ್ಚೆಗೆ, ವಾದಕ್ಕೆ, ವಿವಾದಕ್ಕೆ ಎಲ್ಲಿ ಮಾತಾಡ್ಬೋದು.
ಅಲ್ಲ? ಆಗದ ಕಾಲದ ಜನರು ಸರ್ ಸರ್
ನಾನು ಕೇಳುದು ಇದು.
ಅಲ್ಲ ಸರ್, ನಾನು ಕೇಳಿದ್ದು ಈಗ ಆಗದ ಜನರು ಆ ನಂತರ ಅವರು ದೇವರು ದೈವತ್ವಕ್ಕೆ ಏರಿದವರು ಅಂತ ಗೊತ್ತಾದ್ದು.
ಹೌದು,
ಆ ಸಂದರ್ಭದ ಜನರಿಗೆ ಗೊತ್ತಿರಲಿಲ್ಲ, ಸಾಮಾನ್ಯ ಜನರಂತ ತಿಳ್ಕೊಂಡವರು.
ನೋಡಿ ನೋಡಿ ನೋಡಿ, ಒಬ್ಬ ಸಾಮಾನ್ಯ ಅಜ್ಞಾನ ಇರತಕ್ಕಂಥವರಿಗೆ ಅದನ್ನು ವಿಮರ್ಶೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮಗೆ ಮನುಷ್ಯ ಅಂದ್ರೆ ಯಾರು? ದೇವರೇ ಮನುಷ್ಯನಾಗೋದು, ಮನುಷ್ಯನೇ ದೇವರಾಗೋದು. ಇದು ಈ ಜಗತ್ತಿನ ಸತ್ಯ. ದೇವರೇ ಮನುಷ್ಯನಾಗೋದು ಎಲ್ಲಿ ಕೂಡ ಇಲ್ಲ, ಭಾರತದಲ್ಲಿ ಮಾತ್ರ. ರಾಮ ಯಾರು? ಆಕಾಶದ ಬಂದದ, ಹುಟ್ಟಿ ಮನುಷ್ಯನಾಗಿ ಬಂದವರು. ಕೃಷ್ಣ ಯಾರು? ಅದೇ ಅಲ್ವಾ? ಬುದ್ಧ ಯಾರು? ಮಹಾವೀರ ಯಾರು? ಎಲ್ಲ ಹುಟ್ಟಿದ ಇಲ್ಲಿ ಆದವರು. ಜರಾಸೃಷ್ಟ ಯಾರು? ಎಬ್ರಿ ಬಡಿ ಮನುಷ್ಯನಾಗಿ ಹುಟ್ಟಿದ್ದು. ಮನುಷ್ಯನಿಗೆ ಅರ್ಥ ಆಗಬೇಕು ಅಂತಾದ್ರೆ ಮನುಷ್ಯನಾಗಿ ಹುಟ್ಟಿದ್ರೆ ಮಾತ್ರ ಅರ್ಥ ಆಗೋದು, ಕಾಲ್ಪನಿಕ ಆದ್ರೆ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದು ಅವರವರಿಗೆ ಬಿಟ್ಟದ್ದು, ಯಾರು ಬೇಕಾದ್ರೆ ತಗೊಳ್ಬೋದು, ಯಾರು ಬಿಡ್ಬೋದು.
ಅಲ್ಲ, ಹರಿಕೃಷ್ಣ ಬಂಟ್ವಾಳರು ಪ್ರಬುದ್ಧರಲ್ವ, ಹಾಗೆ ಹೆಚ್ಚು ವಿಚಾರ ಬರ್ಲಿ ಅಂತ, ಹೆಚ್ಚು ವಿಚಾರಗಳು ಬರ್ಲಿ ಹೊರಗೆ.
ಅದನ್ನೇ ಅದಕ್ಕೆ ಅದಕ್ಕೆ ಈಗ ನಾನು ನಿಮ್ಮ ಹತ್ರ ಹೇಳೋದು, ಈ ಸಮಾಧಿ ಇದೆಯಲ್ಲ, ಅದು ನಿಜವಾದಂಥ ಸಮಾಧಿ. ಕೋಟಿ ಚೆನ್ನಯರ ತಾಯಿ ದೇವಿ ಸ್ವರೂಪಿಣಿ, ಅವರು ದೈವ ಅಲ್ಲ. ಈಗ ಅವರು ನಿಜ. ಅದಕ್ಕೆ ರಾಜರಾಜ ಅಲ್ಲಿ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ರಿನೋವೇಷನ್ ಆದಾಗ ಅಲ್ಲಿ ಅಷ್ಟಮಂಗಳದಲ್ಲಿ ಬಂತು ದೇವಿ ಬೈದಿದೆಯ ಒಂದು ಟೆಂಪಲ್ ಎಲ್ಲಿ ಮದಕ ಅಂತ ಎಲ್ಲಿ ಸಿಕ್ಕಿತೋ ಅಲ್ಲಿ ರಾಜರಾಜೇಶ್ವರಿ ಟೆಂಪಲ್ ಮಾಡಬೇಕು ಅಂತ. ಅದಕ್ಕೆ ರಾಜರಾಜೇಶ್ವರಿ ಟೆಂಪಲ್ ಇದ್ಲೇ ಅಲ್ಲಿ ಮಾಡಿದ್ದಾರೆ. ಅದಕ್ಕೆ ನೋಡಿ ಪೆರುಮಾಳ್ ಬಲ್ಲಾಳ್ ಹೇಳ್ತಾರೆ, ಏನು ಸಾಯನ ವೈದ್ಯ ನಿನಗೆ ಅವಳು ತಂಗಿಯಾಗಿ ಆಗಿರ್ಬೋದು, ಕಾಂತನ ವೈದ್ಯ ನಿನಗೆ ಅವಳು ಹೆಂಡತಿ ಆಗಿರ್ಬೋದು, ಆದ್ರೆ ನನ್ನ ಪಾಲಿಗೆ ಜೀವದಾನ ಮಾಡಿದಂಥವಳು ದೇವಿ ಸ್ವರೂಪಿನಂತೆ ರಾಜರಾಜೇಶ್ವರಿ ಅವಳು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವಳನ್ನು ನಾನು ಗಂಧದ ಕೊರಳಿನಲ್ಲಿ ಅವಳನ್ನ ಅಗ್ನಿಗರ್ಪಿಸ್ತೇನೆ ಅಂತ ಹೇಳ್ತಾನೆ ಪೆರುಮಾಳ್ ಬಲ್ಲಾಳರು. ಅಂದ್ರೆ ಇದಕ್ಕೆ ಈಗ ನಾವೆಲ್ಲ ಸತ್ರೆ ಅದಕ್ಕೆ ಅದೊಂದು ದೈವ ಆದಂತ ಒಂದು ಶಕ್ತಿ ಅದು, ಅದಕ್ಕೆ ನಾವು ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದು
ಮನುಷ್ಯತ್ವದಿಂದ ದೇವತ್ವ ಅಲ್ವಾ, ಅಂತರದಿಂದಲೂ ಹೇಳಿ.
ಅಂತರಂಗ ಹೇಳ್ತಾ ಅದೇ ನಾವೇ ಪ್ರತಿಯೊಬ್ಬರಿಗೆ ಈಗ ನೋಡಿ, ನಿಮ್ಮ ಇವರು ಬಸವಣ್ಣ ಹೇಳ್ತಾರೆ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರೋವೇ ಹೊನ್ನ ಕಲಸವಯ್ಯ.
ಯಾರು ಹೇಳಲಿಕ್ಕಾಗುದಿಲ್ಲ. ಪ್ರತಿಯೊಬ್ಬ ಆತ್ಮ ಇವನ್ ಆತ್ಮನು ಬಂಧು ಆತ್ಮ ಇವ ರಿಪುರಾತ್ಮನ ಅಂತ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ನಮಗೆ ನಾವೇ ಶತ್ರು, ನಮಗೆ ನಾವೇ ಬಂಧು ಅಂತ. ಆದ ಕಾರಣ ನಾಡ್ದು ನೀವು ಬರಬೇಕು, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಸತ್ಯದ ಮಣ್ಣು, ಧರ್ಮದ ಮಣ್ಣು, ನ್ಯಾಯದ ಮಣ್ಣು ಪಡುಮಲೆ. ಆ ಪಡುಮಲೆ ಮುಂದಿನ ಜನಾಂಗಕ್ಕೆ ಒಂದು ಆದರ್ಶವಾದಂತಹ ಆರಾಧನಾ ಶಕ್ತಿಯಾಗಿ ಬೆಳಗಬೇಕು ಅನ್ನುವಂಥದ್ದೇ ನಮ್ಮದೊಂದು ಡ್ರೀಮ್, ಕನಸು. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕು ಅಂತ ನಿಮ್ಮ ಹತ್ರ ವಿನಂತಿಸ್ತಾ ಇದ್ದೀನಿ.
ಸರ್, ಒಂದು ಕೇಳಲಿಕ್ಕೆ ಮರ್ತೋಯ್ತು.
ಹೇಳಿ.
ಈಗ ಅದೊಂದು ಸ್ವಲ್ಪ ವಿಸ್ತರಣೆ ಮಾಡ್ಲಿಕ್ಕೆ ಒಂದು ಜಾಗ ಖರೀದಿ ಮಾಡುವ ವ್ಯವಸ್ಥೆಗೆ ಹೊರಟಿದ್ದೀರಂತ ಒಂದು ಮಾಹಿತಿ ಪ್ರಚಾರದಲ್ಲಿದೆ, ಹೌದದು?
ಅಲ್ಲ, ಅದು ನೋಡಿ, ಈಗ ನಾವು ಅಂದರೆ ಅದರಲ್ಲಿ ಈಗ ಕಂಬಳ ಗದ್ದೆ ಇದೆ 8 ಎಕರೆದು. ನಿಜಕ್ಕೂ ನಮ್ಮ ಇವರು
ಕೆಟಿ
ಅಲ್ಲ, ಜಾಗ ಕಿಟಿ ಭಂಡಾರಿ ಇವರದು, ರತನ್ ನಾಯ್ಕರದು ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಿಕ್ಕಿದ್ರೆ ಮಾಡೋದು. ನೋಡಿ, ನಾವು ದುಡ್ಡಿಗೆ ಮಾಡೋದಲ್ಲ ಅದು. ನಾವು ಫ್ರೀ ಕೊಡದಿದ್ರೆ ಯಾರಾದರೂ ಅಥವಾ ಯಾರಾದರೂ ದಾನ ಮಾಡಿ ಕೊಡಿದ್ರೆ ಅದನ್ನು ಡೆವಲಪ್ಮೆಂಟ್ ಮಾಡುವ. ಈಗ ನಾವು ಇದನ್ನು ಇದು ಕೊಟ್ಟದ್ದು ಮೇಘನಾಥ್ ರೈ ಮತ್ತು ಸುಧಾಕರ್ ಶೆಟ್ಟಿ ಅಂತ ಇದ್ದಾರೆ ಅಲ್ಲಿ, ಅವರಿಬ್ಬರ ಕೊಡುಗೆ, ಮಂಗಳದೇವಿ ಅವರಿಬ್ಬರ ಕೊಡುಗೆ ಇದು.
ಮಂಗಳದೇವಿ.
ಇದೊಂದು 10-30 ಸೆನ್ಸಲ್ಲಿದೆ. ಅದರಲ್ಲಿ ಏನೆಲ್ಲ ಮಾಡಬೇಕು ಸೋಲ್ಡರ್ ನಾವು ಮಾಡಿದ್ದೀವಿ. ನಮಗೆ ಮೊದಲು ಅಷ್ಟಮಂಗಳ ಪ್ರಶ್ನದಲ್ಲಿ ಬಂದಂಥದ್ದೆಂದರೆ ಕೋಟಿ ಚೆನ್ನಯರಲ್ಲಿ ಆದೇಶ ಏನಂತ ಹೇಳಿದ್ರೆ, ನನ್ನ ತಾಯಿಗೆ ಸಮಾಧಿ ಮಾಡಬೇಕು, ನಾನು ನಂಬಿದ ಬೆರ್ಮರದ್ದು ಗುಡಿಯಾಗಬೇಕು, ರಕ್ತೇಶ್ವರಿ ತೀರ್ಥಬಾವಿ ಮತ್ತು ನಾಗಮ, ಇದು ಇಷ್ಟು ಅಲ್ಲಿ ಮಾಡಬೇಕು. ಅದು ಆಗದೆ ನನ್ನ ಇದಕ್ಕೆ ಬರಬಾರ್ದು ಅಂತ ಹೇಳಿದ್ದಾರೆ. ನಮಗೆ ಕಡ್ಡಾಯ ಕಟ್ಟರ ಅಷ್ಟೇ ಸೋಲ್ಡ್ರೆ
ಸರಿ, ಕಂಬಳದ ಜಾಗ ಕೃಷಿಯಲ್ಲಿ ಉಂಟಲ್ಲ, ಇಲ್ವಾ?
ಇಲ್ಲ. ಅದು ಎಂತ ನೋಡಿ, ಅದರಲ್ಲಿ ಒಂದೇ ಒಂದು ನೀವು ಅಡಿಕೆ ಮಾಡಿದ್ರು ಆಗುದಿಲ್ಲ, ನೀವು ತೆಂಗಿನ ಮರ ಇಡಿ ಆಗುದಿಲ್ಲ, ಯಾವುದೇ ಒಂದು ಗಿಡ ಹಾಕಿ ಆಗುದಿಲ್ಲ.
ಗಿಡ ಬರ್ಲಿಕ್ಕೆ
ನೋಡಿ, ರಬ್ಬರ್ ಹಾಕಿದ್ರೆ 21ನೇ ಶತಮಾನದಲ್ಲಿ ನಾವು ಇದನ್ನು ನಂಬ್ತೇವೆ ಬಿಡ್ತೇವೆ ಅನ್ನೋ ಪ್ರಶ್ನೆ.
ರಬ್ಬರ್ ಹಾಕಿದ್ರೆ ಆಗುದು.
ಈಗ ನೀವು ಕೇಳಿದ ಪ್ರಶ್ನೆ ಏನ್ ಮಾಡುದು ಅಂತ, ಅದ್ರ ಆ ಕಡೆಯೂ ತೋಟ, ಈ ಕಡೆಯೂ ತೋಟ, ಹಿಂದೆಯೂ ತೋಟ, ಮುಂದೆಯೂ ತೋಟ, ನಡುವಿನಲ್ಲಿ ಎಂತದಾಗಿದ್ರೆ ಆಗುದಿಲ್ಲ. ಹಾಗಾದ್ರೆ ಶಕ್ತಿ ಇಲ್ವಾ? ಇದೆ.
ಅದು ಬುದ್ಧಿವಂತನ ಒಂದು
ಅದು ಮನೋಜ್ ಕುಮಾರ್ ರೈ ಅಂತ ಇದ್ದಾರೆ, ಅದು ಕೂಡ ಹಾಗೆ ಇದೆ.
ಅದು ಹಾಗೆ ಇದೆ ಬುದ್ಧಿವಂತ.
ಅನಿಲಾಜ ಗದ್ದೆ ಅಂತ ಹೇಳ್ತಾರೆ ಅದಕ್ಕೆ, ಅನಿಲಾಜ ಗದ್ದೆ. ನಾವು ಹೋಗುವಾಗ ಅದೀಗ ಮಾರ್ಗ ಆಗಿದೆ ಅದಕ್ಕೆ. ನಾವು ರೈಸಲ್ಲಿ ಹೋಗಿ ಅದರಲ್ಲಿ ಆಗುದಿಲ್ಲ, ಎಂತದ್ದು ಮಾಡಿದ್ರೆ ಆಗುದಿಲ್ಲ. ಅವರು ಇವತ್ತು ಬರ್ಬೇಕಿತ್ತು, ಬರ್ತಾ ಇದ್ದು ಹೇಳಿದ್ರು ಅಂತ ಬಂದ್ರ ಈಗ ಬರ್ತಾರೆ ಅವರು ಕೂಡ.
ಬರ್ತಾರೆ ಬರ್ತಾರೆ.
ಅವರೇ ಅದರ ಈಗ ಈ ಬುದ್ಧಿವಂತನ ಅಲ್ಲಿ ಇದಿದೆ ಎಂತದ್ದು ಒಂದು ದೇವಸ್ಥಾನ, ಸಣ್ಣ ಮಂದಿರ ಮಾಡಿದ್ದಾರೆ, ಬುದ್ಧಿವಂತರದ್ದು ಮಾಡಿದ್ದಾರೆ, ಗುಡಿ ಗುಡಿ ಮಾಡಿದ್ದಾರೆ.
ಗುಡಿ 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 ಗುಡಿ
ಅದಲ್ಲ,
ಮತ್ತೆ ಗದ್ದೆಯಲ್ಲಿ ನೀರು ತುಂಬುವಾಗ ಇಡೀ ಕೆಂಪು ಬಣ್ಣ.
ಕೆಂಪು ಕೆಂಪು
ಈ ದೇವಿ ಬೈದೆತಿಯವರು ಕೆರೆಗೆ ಬಿದ್ದ ಸ್ಥಳವು ಆ ಗದ್ದೆ ಬದಿಯಲ್ಲಿ.
ಆ ಕೆಂಪು ಅಲ್ಲಿ ಅದೇ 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 ಕಂಬಳ ಅಂತ ಹೇಳಿದ್ರೆ ಅದು 8 ಎಕರೆ ಗದ್ದೆ ಅದಿದೆ.
ಕಂಬಳ ಗದ್ದೆಯ ಬದಿಯಲ್ಲಿ
ಆ 8 ಎಕರೆಯಲ್ಲಿ ಎಲ್ಲಿಯೂ ಕೂಡ ಸಣ್ಣ ಹುಣಿ ಕೂಡ ಇಲ್ಲ. ಈಗ ನಮ್ಮ ದೊಡ್ಡ ದೊಡ್ಡ ಗದ್ದೆಯಲ್ಲಿ ಅದು ಕೂಡ ಇಲ್ಲ.
ಅಲ್ಲಿ ಎರಡು ಕೆರೆ ಇದೆ, ಒಂದು ಕೆರೆ ಮತ್ತು ಒಂದು ರೌಂಡು.
ಪಳ್ಳಿ, ಒಂದು ಪಳ್ಳಿ ಹತ್ರ.
ಒಂದು ಅದಲ್ಲ ಅದಲ್ಲ ಅದ ಒಂದು ಪಳ್ಳಿ ಹತ್ರ ಇದೆ, ನಿಮ್ಮ ಪಳ್ಳಿ
ಅದಲ್ಲ ಅದಲ್ಲ.
ಅಲ್ಲ, ಪಳ್ಳಿ ಅಲ್ಲ, ಆ ಕೆರೆ ಗದ್ದೆ ಬದಿಯಲ್ಲಿ ಉಂಟಲ್ಲ ದೇವಿ ಬೈದೆತಿಯ ಕೆರೆ ಅಂದ್ರೆ ಆ ಮಿಡ್ಲಲ್ಲಿ ಉಂಟು ಸ್ವಲ್ಪ ಆಚೆ.
ಲೆಫ್ಟ್ ಸೈಡ್ ಅಲ್ಲಿ ಅಲ್ಲಿ
ಈಚೆ ಬದಿಗೆ ಒಂದು ಕೆರೆ ಇದೆ, ಸಣ್ಣದು ರೌಂಡ್, ಇಷ್ಟೇ ರೌಂಡ್.
ಅದಲ್ಲ, ಅದಲ್ಲ.
ಅದು ಇದೆ, ಕೆರೆ ಇದೆ ಅಂತ.
ಇಲ್ಲ, ಇಲ್ಲ.
ಮೊದಲೊಮ್ಮೆ ಗರಡಿ ಕಟ್ಟುವ ಪ್ಲಾನ್ ಇದೆ ಅದು ಸರ್.
ಅದೇ ನಮಗೆ ಈಗ ಸ್ಥಳ ಸಿಕ್ಕಿದ್ರೆ ನಾವು ಮಾಡ್ತೀವಿ. ಸ್ಥಳ ಸಿಕ್ಕಿದ್ರೆ ಮತ್ತೆ ದುಡ್ಡು ಕೊಟ್ಟು ನಾವು ಕೋಟಿಗಟ್ಟಲೆ ಮಾಡಿ ನಮಗೆ ಆಗ್ತದೆ ಅದು. ನೋಡಿ, ನಮ್ಮ ಉದ್ದೇಶ ಸ್ಪಷ್ಟ. ಇದು ಈ ನಾವು ಏನಿಲ್ಲಿ ಅಭಿವೃದ್ಧಿ ಮಾಡಿದ್ದೇವೆ, ಇದನ್ನು ದೇಶಕ್ಕೆ, ನಾಡಿಗೆ ಸಮರ್ಪಣೆ ಹೊರತು ನಮಗೆ ಇದರ ಸಂಬಂಧ ಇಲ್ಲ. ಇದು ದೇಶಕ್ಕೆ ಕೋಟಿ ಚೆನ್ನಯರು ದೇಯಿ ಬೈದಿ ಇತಿಹಾಸ ಚರಿತ್ರೆ ದೇಶಕ್ಕೆ ಸಂಬಂಧಪಟ್ಟದ್ದು. ಅದು ಒಂದು ವ್ಯಕ್ತಿಗೆ, ಒಂದು ಸಮುದಾಯಕ್ಕೆ, ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತ ಅದಲ್ಲ. ನಮ್ಮ ಉದ್ದೇಶವೇ ಇದನ್ನು ಡೆವಲಪ್ ಮಾಡೋದು, ದೇಶಕ್ಕೆ ಸಮರ್ಪಣೆ. ಇದರಲ್ಲಿ ನಾವು ಸೇವಕರಾಗಿ ದುಡಿದು ಅಷ್ಟೇ. ಕ್ಲೀನ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.